ಸರ್ ಒಂದ್ಸತಿ ಜೈ ಭೀಮ್. ನಮ್ಮ ಬುದ್ಧ ಪರಮ ಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಭಗವಾನ್ ಬುದ್ಧರ ಪಾದಗಳಿಗೆ ನಮಸ್ಕರಿಸ್ತಾ, ನಾನು ಜಾಸ್ತಿ ಸಮಯ ತಗೊಳಲ್ಲ. ನಾನು ನಾಗೇಂದ್ರ ಕುಮಾರ್ ಅಂತ ಹೇಳಿ ಜನರಲ್ ಸೆಕ್ರೆಟರಿ ಕೆಲಸ ಮಾಡ್ತಾ ಇದ್ದೀನಿ. ಒಂದು ಇಲ್ಲಿ ಯೂತ್ ವಿಂಗ್ ಅಂತ ಹೇಳಿರೋದು, ಇಲ್ಲೆಲ್ಲರೂ ಯೂತ್ ಅಂತ ಅಂತಾನೆ ಭಾವಿಸಿದ್ದೀನಿ. ಯೂತ್ ಅಂದ್ರೆ ವಯಸ್ಸಾಗಿರೋದು ಯೂತ್ ಅಲ್ಲ, ಇಚ್ಛಾಶಕ್ತಿ ಇರುವಂತವ್ರು ಇಲ್ಲೆಲ್ಲರೂ ಇದ್ದಾರೆ ಅಂತ ಭಾವಿಸಿದ್ದೀನಿ. ಕ್ರಿಯಾಶಕ್ತಿಯ ಕೆಲಸ ಮಾಡ್ತೀರಿ ಅಂತ ಭಾವಿಸಿದ್ದೀನಿ. ಜ್ಞಾನಶಕ್ತಿ ಇದೆ ಅಂತ ಹೇಳಿ ಭಾವಿಸಿದ್ದೀನಿ. ಇವರೆಲ್ಲರೂ ಸೇರಿಸ್ಕೊಂಡು ಇಲ್ಲಿರೋರೆಲ್ಲರೂ ಯುವಶಕ್ತಿಯ ಕೆಲಸ ಮಾಡ್ತಾರೆ ಅಂತ ಭಾವಿಸಿ ಈ ಕೆಲಸಕ್ಕೆ ಇಕ್ಕಿರೋದು. ಇಲ್ಲಿ ಪ್ರಶ್ನೆ ಉತ್ತರಕ್ಕೆ ಬಂದಿರೋದಲ್ಲ. ಇಲ್ಲಿ ನಾವು ದಮ್ಮ ಕಟ್ಟಬೇಕಾಗಿದೆ. ದಮ್ಮಕ್ಕೋಸ್ಕರ ನಾವು ಮುಂದಿನ ಜನರೇಷನ್ಗೆ ಇದು ಗಟ್ಟಿಯಾದಂತ ನಿ- ಒಂದು ಪಾಸ್ ಮಾಡ್ಬೇಕಾಗಿರೋ ವಿಚಾರಕ್ಕೋಸ್ಕರ ನಾವಿಲ್ಲೆಲ್ಲರೂ ಸೇರಿರುವಂತದ್ದು. ಇನ್ನು ನಮ್ದು ಹೆಂಗೋ ಆಗೋಯ್ತು, ಮುಗಿದೋಯ್ತು. ಇನ್ ನೆಕ್ಸ್ಟ್ ಜನರೇಷನ್ ಏನು ಅನ್ನೋ ಪ್ರಶ್ನೆಗೆ ಉತ್ತರ ಕೊಡ್ ಸಿಗದೆ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ನಾವೆಲ್ಲ ಸೇರಿದ್ರಿ. ನಿಮ್ಮೆಲ್ಲರ ಪಾದಗಳಿಗೆ ನಾನು ನಮಸ್ಕರಿಸ. ಯಾಕಂದ್ರೆ ಒಂದು ದಮ್ಮ ಕಟ್ಟಿದ್ರೆ ಮಾತ್ರ ಜಗತ್ತು ನಿಲ್ಸ್ಲಿಕ್ಕೆ ಸಾಧ್ಯ ಆಗುತ್ತೆ. ನಾವು ಎಪ್ಪತ್ತು ವರ್ಷ, ಎರಡು ಸಾವಿರ ವರ್ಷಗಳಿಂದ ನಾವು ದೂರ ಇರೋದು ಅಶೋಕನ ಚಕ್ರವರ್ತಿಯ ಸಾಮ್ರಾಜ್ಯದ ದಮ್ಮದ ಕಳಚ್ಕೊಂಡಾಗ ನಾವೆಲ್ಲವೂ ಅಸ್ಪೃಶ್ಯರಾದ್ವಿ, ಸಮಾನತೆ ಇಲ್ಲದೆ ಆದ್ವಿ, ರಕ್ತ ಕ್ರಾಂತಿಗೆ ಒಳಗಾದ್ವಿ. ಎಲ್ಲವೂ ಇದು ಬುದ್ಧನ ಸಿದ್ಧಾಂತ ದೂರ ಇದ್ದರಿಂದ ಕಾರಣಕ್ಕಾಗಿ ನಾವು ಆ ಈ ಬುದ್ಧ ಈ ಬುದ್ಧನ ಮತ್ತೊಮ್ಮೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಲ್ಸ್ಕೊಟ್ಟಂತದ್ದು ಬುದ್ಧರ ಜೊತೆ ಸೇರ್ಕೊಂಡ್ರೆ ಮಾತ್ರ ನಾವು ದಮ್ಮ ಕಟ್ಲಿಕ್ಕೆ ಸಾಧ್ಯ ಆಗುತ್ತೆ. ಜೊತೆಲಿ ಎಲ್ಲರೂ ಸೇರಿ ದಮ್ಮ ಕಟ್ಟಿ ನಾವು ನಮ್ಮ ಮುಂದಿನ ಜನರೇಷನ್ಗೆ ದಮ್ಮ ಕಟ್ಟುವಂತ ಪ್ರಯತ್ನ ಮಾಡೋಣ ಅಂತ ಹೇಳ್ತೀನಿ. ನಾನು ಜಾಸ್ತಿ ಸಮಯ ತಗೊಳಲ್ಲ. ಜೈ ಭೀಮ್, ನಮೋ ಬುದ್ಧಾಯ. Thank you ಇಷ್ಟು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ. ಎಲ್ಲರೂ ತಾ ಎಲ್ಲರ ಮನಸ್ಸಲ್ಲಿ ಇರೋದೇನಂದ್ರೆ, ದಮ್ಮ ಕಟ್ಟಬೇಕು ಅಂದ್ರೆ ಮೊದಲನೇದಾಗಿ ಆರ್ಥಿಕವಾಗಿ ಸಬಲರಾಗಿರ್ಬೇಕು ಅಂತ ಮಾತಾಡ್ತಾರೆ. ಇಲ್ಲ ರಾಜಕೀಯವಾಗಿ ಪೊಲಿಟಿಕಲಿಸಂ ಮಾಸ್ಟರ್ ಕೀ ಅಂತ ಮಾತಾಡ್ತಾರೆ. ಪೊಲಿಟಿಕಲಿಸಂ ಮಾಸ್ಟರ್ ಕೀ ಅಂತ ಕೀ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ಬಿಟ್ಮೇಲೆ ಲಾಕ್ ಹಾಕಿರೋದು ಯಾವ್ದ್ರಲ್ಲಿ? ಯಾವ್ದ್ರಲ್ಲಿ ಲಾಕ್ ಹಾಕಿದ್ದಾರೆ ಸರ್? ಧರ್ಮದಲ್ಲಿ ಲಾಕ್ ಹಾಕಿದ್ದಾರೆ. ನಮ್ಮ ವಿರೋಧಿಗಳು ನೋಡಿದ್ರೆ ಧರ್ಮದಲ್ಲಿ ಲಾಕ್ ಹಾಕಿರೋದು, ಅನ್ಲಾಕ್ ಮಾಡಕ್ ಕೊಟ್ಟಿರೋದು ಬಾಬಾ ಸಾಹೇಬ್ ಅಂಬೇಡ್ಕರ್. ಈ ಧರ್ಮದಲ್ಲೇ ತೆಗಿಬೇಕು ಅಂತ. ಒಂದು ಧರ್ಮ ಇನ್ನೊಂದು ಧರ್ಮ ಮಾತ್ರ ಸಾಧ್ಯ ಆಗುತ್ತೆ ನಿಂತ್ಕೊಳಕ್ಕೆ. ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಮ ಬೌದ್ಧ ಧರ್ಮವನ್ನ ಕಟ್ಟಿ, ಈ ಧರ್ಮವನ್ನ ಕಟ್ಟಿರ್ಬೇಕಂದ್ರೆ ಮಾತ್ರ ಆ ಧರ್ಮನ ಒಡೆಯಕ್ ಸಾಧ್ಯ ಆಗುತ್ತೆ, ಒಡೆಯಬೇಕು ಅಂತಾನೆ ಹೇಳ್ತಾ ಇರೋದು. ಯಾಕಂದ್ರೆ ನಾವೆಲ್ಲ ಶೋಷಣೆ ಆಗಿದ್ದೀವಿ. ಆ ಧರ್ಮದಲ್ಲಿ ಶ್ರೇಷ್ಠತೆ ಇದೆ. ಮೊದಲನೇದಾಗಿ ನಮಗೆ ಸಮಾನತೆ, ಗೌರವ, ಪ್ರೀತಿ ಎಲ್ಲವನ್ನು ನಮ್ಮ ಚಿಕ್ಕ ವಯಸ್ಸಲ್ಲೇ ನಮ್ಮ ತಾಯಿ ತಂದೆ ಹೇಳ್ಕೊಟ್ಟಿದ್ದಾರೆ. ಕದಿಬೇಡ, ಮೋಸ ಮಾಡ್ಬೇಡ, ಅನ್ಯಾಯ ಮಾಡ್ಬೇಡ, ಯಾರ ಹತ್ರನೂ ಕೇಳ್ಬೇಡ, ಇವೆಲ್ಲವೂ ಬೌದ್ಧ ಧರ್ಮದ ಸಾಕ್ಷ್ಯ ಅಲ್ಲದೆ ಮತ್ತಿನ್ನೇನು? ತಂದೆ ತಾಯಿ ಹೇಳ್ಕೊಟ್ಟಿದ್ದೆ ಅಲ್ವಾ, ಕುಡಿಬೇಡ, ಯಾರ ಸಮಾಜಕ್ಕೆ ಹೋಗ್ಬೇಡ, ಕದಿಬೇಡ ಅಂತ ಹೇಳ್ಕೊಟ್ಟಿದ್ದೀವಲ್ಲ. ಧಮ್ಮದ ಪಂಚಶೀಲಗಳೇ ಇವು. ಅವ್ರು ಹೇಳಕ್ ಬರ್ಲಿಲ್ಲ, ಬೌದ್ಧ ಧರ್ಮ ಅಂತ ಹೇಳಕ್ ಬರ್ಲಿಲ್ಲ. ನಾವು ಬೌದ್ಧ ಧರ್ಮ ಅಂತ ಇದನ್ನ ನೆನಪು ಮಾಡ್ಸೋಣ. ನಾವು ಬೌದ್ಧರೇ, ಈ ದೇಶದಲ್ಲಿ ನಾವೆಲ್ಲರೂ ಬೌದ್ಧರೇ, ಅದ್ರಲ್ಲಿ ಎರಡು ಮಾತಿಲ್ಲ. ಈ ಬೌದ್ಧ ಧರ್ಮ ಕಟ್ಟಿದ್ರೆ ಮಾತ್ರ ನಮ್ಮ ಉಳಿವು ಸಾಧ್ಯತೆ ಇದೆ, ಇಲ್ಲಾಂದ್ರೆ ಸಾಧ್ಯತೆ ಇಲ್ಲ. ಯಾಕಂದ್ರೆ ನಾವು ಯಾಕೆ ಇಲ್ಲೆಲ್ಲ ಕೂತಿರೋರ್ಗೆ ನಾನು ಅಭಿನಂದನೆ ಕಾಲಿಗೆ ನಮಸ್ಕಾರ ಮಾಡ್ತೀನಿ ಅಂದ್ರೆ, ಬೌದ್ಧ ಧರ್ಮ ಕಳ್ಚ್ಕೊಂತ ಹೋಗ್ತದೆ, ಅದು ನಶಿಸಿ ಹೋಗ್ತಾ ಇದೆ. ನಶಿಸಿ ಹೋದ್ರೆ ನಮ್ಮ ಅಸ್ತಿತ್ವ ಉಳ್ಕೊಳಲ್ಲ. ಆ ನಶಿಸಿ ಹೋಗ್ದಂಗೆ ನಾವೆಲ್ಲರೂ ಕಾಪಾಡ್ಬೇಕು. ಇಲ್ಲೆಲ್ಲರೂ ಸಿಪಾಯಿಗಳ ತರ ಕೆಲಸ ಮಾಡ್ತಾ ಇದೀವಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮ ಪಾದಗಳಿಗೆ ನಮಸ್ಕರಿಸ್ತಾ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸ್ಬೇಕು ಅಂತ ಹೇಳಿ ನನ್ನ ಅಧ್ಯಕ್ಷರಾದಂತ ಸೋಮಶೇಖರ್ ಅವರಿಗೆ ಮತ್ತೊಮ್ಮೆ ಅಭಿನಂದನೆ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಭೀಮ್, ನಮೋ ಬುದ್ಧಾಯ. Thank you.